ಮಿಸ್ಟರ್ ಮೋಹನ್, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ, ಆಮೇಲೆ ಆಟ ಮುಂದುವರ್ಸೋಣ.
ಮಿಸ್ಟರ್ ಮೋಹನ್, ನಾನು ನಿಮ್ಮ ಜೊತೆಲಿ ತುಂಬ ಒರಟಾಗಿ ಮಾತಾಡಿದೆ ಅಂತ ಬೇಜಾರಾಯ್ತಾ?
ಹೌದು ಅಂದ್ರೆ ಒಂದು ಸಾರಿ ಕೇಳ್ತೀರಾ?
I am sorry.
ನೀವೇನ್ರಿ, ನೀವೇನು ಅಂತಾನೆ ಅರ್ಥ ಆಗಲ್ಲ. ಸಡನ್ ಆಗಿ ಲೂಸ್ ಥರ ಆಡ್ತೀರಾ, ಇದ್ಕಿದ್ದಾಗೆ ಸಜ್ಜನ ಆಗೋಗ್ತೀರಾ. Very confusing.
ನಾವು ಈ ಆಟನ ತುಂಬ ಹಚ್ಕೊಂಡ್ಬಿಟ್ಟಿದ್ದೀವಿ ಮೋಹನ್. ಸ್ವಲ್ಪ ಏರುಪೇರಾದರೂ ನಮ್ಮ ಕೈಲಿ ತಡ್ಕೊಳ್ಳೋದಕ್ಕಾಗಲ್ಲ.
ನಿಮ್ದೇನು ತಪ್ಪಿಲ್ಲ ಬಿಡಿ, ರೂಲ್ಸ್ ಗೊತ್ತಿದ್ದು ಆಚೆ ಹೋಗಿದ್ದು ನನ್ನ ತಪ್ಪು.
ಏ ಈಗಲೂ ಹೇಳಿ, ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ಯಾವುದಾದ್ರೂ ಒಂದು ಸಣ್ಣ ಕೇಸ್ ರಿಜಿಸ್ಟರ್ ಮಾಡಿ ಆಟ ಮುಗಿಸ್ಬಿಡೋಣ.
ರೇ, ಈ ಸಂಪತ್ತಿಗೆ ನಾನು ಮತ್ತೆ ಯಾಕ್ರಿ ಒಳಗೆ ಬರಬೇಕಾಗಿತ್ತು? ನಿಮಗೆ ಆಟದಲ್ಲಿ ಇಂಟ್ರೆಸ್ಟ್ ಹೊಟ್ಟೋಯ್ತಾ, ಇಲ್ಲ ನನ್ನಲ್ಲೇನು ತಪ್ಪು ಕಂಡುಹಿಡಿಯೋಕೆ ಆಗಿಲ್ಲ ಅಂತನಾ? <laughs> ಸೋಲ್ ಒಪ್ಕೊಂಡ್ರ?
ಏನ್ ನಡೀತಾ ಇದೆ ಇಲ್ಲಿ?
ಆ ನನ್ನ ಮನಸ್ಸನ್ನ ಬದಲಾಯಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ನಿಮ್ಮ ಲಾಯರ್ ಸಾಹೇಬ್ರು.
How dare you do this? Your honour, ನಾನಿಲ್ಲದ ಸಮಯದಲ್ಲಿ ನನ್ನ ಕಕ್ಷಿದಾರನ ಮೇಲೆ ಒತ್ತಡ ಹೇರೋ ಪ್ರಯತ್ನ ಮಾಡ್ತಿದ್ದಾರೆ ಪಬ್ಲಿಕ್ ಪ್ರಾಸಿಕ್ಯೂಟರ್.
ನಾನು ಯಾಕೆ ಒತ್ತಡ ಹೇರ್ಲಿ? ನಿಮ್ಮ ಕಕ್ಷಿದಾರನ ಜೊತೆಲಿ ಮಾತಾಡಬಾರ್ದು ಅಂತ ಯಾವ ಕಾನೂನು ಇಲ್ಲ.
ನೀವು ಮಾತಾಡ್ತಿಲ್ಲ, ನನ್ನ ಕಕ್ಷಿದಾರನ್ನ ವೀಕ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀರಾ.
ವಿಚಾರಣೆ ಮಾಡಿ ಗೆಲ್ಲೋ ಯೋಗ್ಯತೆ ನನಗಿದೆ, ಯಾರನ್ನೂ ವೀಕ್ ಮಾಡೋ ಅವಶ್ಯಕತೆ ನನಗಿಲ್ಲ.
ಏ, ಅಡ್ಡದಾರಿ ಹಿಡಿಯೋದು ನಿನ್ನ ಹುಟ್ಟುಗುಣ.
ಏ, ಸೋತಾಗ್ಲೆಲ್ಲ ಹೀಗೆ ಹೊಟ್ಟೆ ಉರಿ ಬೀಳೋದು ನಿನ್ನ ಕೆಟ್ಟ ಗುಣ.
Stop it! ತನ್ನ ಮೇಲೆ ಒತ್ತಡ ಬೀರ್ತಿದಾರೋ ಇಲ್ವೋ ಅನ್ನೋದನ್ನ ಅವರೇ ಡಿಸೈಡ್ ಮಾಡಲಿ.
ಅಯ್ಯಪ್ಪ, 2 ನಿಮಿಷ ಕಿವಿ ಗುಯ್ ಅಂದ್ಬಿಡ್ತು. ನೀವಿಬ್ರು ಯಾಕೆ ಹಿಂಗೆ ಕಿತ್ತಾಡ್ತಾ ಇದ್ದೀರಾ? ಅಲ್ರಿ, ಯಾರೋ ನನ್ನ ಮೇಲೆ ಒತ್ತಡ ಬೀರಕ್ಕೆ ನಾ ಏನು ಎಳೆ ಮಗು ಏನ್ರಿ?
ಮಿಸ್ಟರ್ ಮೋಹನ್, ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಬಿಟ್ಟು ಹಿಡಿಯೋದು ಅಂತಾರಲ್ಲ, ಇವನು ಆ ಜಾತಿಗೆ ಸೇರಿದವನು.
Mister defence lawyer, I am warning you. ಇದು ಕೋರ್ಟು, ಇಲ್ಲಿ ಹೋಗು ಬಾ ಅಂತ ಮಾತಾಡೋದಕ್ಕೆ ಅವಕಾಶ ಇಲ್ಲ.
Please accept my apologies your honour. Sorry Rajaiah.
It's okay.
ಬನ್ನಿ, ಆಟ ಮುಂದುವರ್ಸೋಣ.
ಯಾರೋ ನೆಲ ಆಗಿತ್ತಾ ಇದ್ದಂಗಿದೆ.
ಅವನೇ ಹುಚ್ಚ, ಅವಶ್ಯಕತೆ ಯಾವಾಗ ಬೀಳುತ್ತೋ ಅಂತ ಅಗದು ಅಗದು ಇಡ್ತಾ ಇರ್ತಾನೆ.
ಆ ಏನ್ರಿ ಹಂಗಂದ್ರೆ?
ಅವನೇ ಗುಂಡಿ ತೋಡ್ತಾನೆ, ಸಾಯ್ತೀನಿ ಅಂತ ಒಳಗೋಗಿ ಮಲ್ಕೋತಾನೆ. ಮಣ್ಣು ಮೈ ಮೇಲೆ ಬಿದ್ದ ತಕ್ಷಣ ಹೆದರ್ಕೊಂಡು ಓಡ್ ಬಂದ್ಬಿಡ್ತಾನೆ.
ಸದ್ ನಿಂತೋಯ್ತು.
ಬರ್ತಾನೆ ನೋಡಿ.
ಹಳ್ಳ ತೋರ್ದೆ, ಅಸ್ಥಿ ಪಂಜರ ಸಿಕ್ತು.
ಹೆಂಗಸ್ತು.
ಹೆಸರೇನು ಅಂತ ಕೇಳಬೇಕಾಗಿತ್ತು. ಹೆಂಗಸ್ದಂತೆ.
ಪಕ್ಕದಲ್ಲಾಗಿ ಬಾ, ಗಂಡ್ಸ ಸಿಗುತ್ತೆ.
ಹಾಗೆ ಮೇಲ್ಗಡೆ ಕಿಟಕಿಗಳೆಲ್ಲ ಮುಚ್ಚಿದ್ಯಾ ನೋಡು.
ಆಯ್ತು.
ಅಸ್ಥಿ ಪಂಜರ ಹೆಂಗ್ರಿ ಸಿಗುತ್ತೆ?
ನಾನು ಈ ಮನೆ ಕಟ್ಟಕ್ಕೆ ಮುಂಚೆ ಸುತ್ತಮುತ್ತ ಹಳ್ಳಿಗಳಿಗೆ ಇದೇ ಸ್ಮಶಾನ. ಅದಕ್ಕೆ ಸೈಟ್ ಚೀಪಾಗಿ ಸಿಕ್ತು.
ಮೋಹನ್, ರಾತ್ರಿ ಎಲ್ಲ ಮನೇಲಿ ಏನೇನೋ ಶಬ್ದಗಳು, ಮಲಗೋದೇ ಕಷ್ಟ.
ರಾತ್ರಿ ಹೊತ್ತು ಒಬ್ಬೊಬ್ಬರೇ ಓಡಾಡೋದೇ ಕಷ್ಟ ಮೋಹನ್.
ಅರೇ ಬಿಟ್ಟಿ ಸಿಕ್ಕಿದಿರಿ ಅಂತ ಏನೇನ್ ಬಂಡಲ್ ಬಿಡ್ತೀರ್ರಿ. ಆ
ಯಾಕೋ ಏನಾಯ್ತು?
ಯಾರೋ ಕಿಟಕಿಯಿಂದ ಕೈ ಹಾಕಿ ಕತ್ತಿ ಸಿಗ್ದಂಗಾಯ್ತು.
ಬಡ್ಕೋತೀನಿ, ಕತ್ಲಾದ ತಕ್ಷಣ ಕಿಟಕಿ ಬಾಗಿಲೆಲ್ಲ ಹಾಕಿ ಅಂತ. ನನ್ನ ಮಾತು ಎಲ್ಲಿ ಕೇಳ್ತೀರಾ ನೀವು?
ನೆಲ ಎಲ್ಲಿದೆ, ಕಿಟಕಿ ಎಲ್ಲಿದೆ, ಮನುಷ್ಯಂಗ್ರಿ ಬರಕ್ ಸಾಧ್ಯ?
ದಿನಾ ಇದೇ ಕಥೆ ಮೋಹನ್. ಮನೆ ಒಗ್ಗೋಗಿದೆ, ಬಿಡೋಕ್ಕಿಷ್ಟ ಇಲ್ಲ. ರಾತ್ರಿ ಆದ್ರೆ ಹಿಂಸೆ.
ಮೈನ್ಸ್ ಆಫ್ ಆಗುತ್ತೆ, ಬಲ್ಬ್ಗಳು ಹೊಡೆದೋಗುತ್ತೆ. ಎಷ್ಟೋ ಸಲ ಚಿಲ್ಕ ಹಾಕಿದ್ರು ಬಾಗಿಲು ತೆಗೆದುಕೊಳ್ಳುತ್ತೆ.
ನಾನು ಇದೇ ಮೊದಲನೇ ಸಲ ಇದೆಲ್ಲ ನೋಡ್ತಿರೋದು.
ಅದಕ್ಕೆ ನಿಮ್ಮನ್ನು ವಾಪಸ್ ಕರೆದಿದ್ದು. ಇಲ್ಲಿಂದ ಎಷ್ಟೋ ಜನ ರಾತ್ರಿ ಕೆಳಗೆ ಹೋಗ್ತಾರೆ, ಆದರೆ ಕಾರ್ ಹತ್ತಿ ಮನೆಗೆ ಸೇರ್ಕೊಂಡಿರೋರು ತುಂಬ ಕಮ್ಮಿ. ಹಗಲು ಹೊತ್ತು ನೆಮ್ಮದಿ ನೋಡಿ.
Thank you sir, ನಾನೇ ನಿಮ್ಮನ್ನೆಲ್ಲ ತಪ್ಪು ತಿಳ್ಕೊಂಬಿಟ್ಟಿದ್ದೆ.
ನೀವು ಮತ್ತೆ ಹೋಗ್ತೀನಿ ಅಂದ್ರೆ ನಾವು ತಡೆಯಲ್ಲ.
ಅಯ್ಯೋ, ನೀವು ಹೋಗು ಅಂದ್ರು ನಾನು ಬೆಳಗ್ಗೆವರೆಗೂ ಹೋಗಲ್ಲ ಸರ್. ಹಾಂ ಹಾಂ
ಬನ್ನಿ ಕೆಳಗೆ. ಬಿಡ, ಹೋಗೊಂದು ಲೋಟ ನೀರು ಕೊಡಿ.
ಸರ್, ಹಿಂಗೆಲ್ಲ ಆಗ್ತಿದ್ರೆ ನಿಮಗೆ ಭಯ ಆಗಲ್ವ ಸರ್?
ಬದುಕಬೇಕು ಅಂತ ಆಸೆ ಇರೋರಿಗೆ ಭಯ. ನಾವು ಬದುಕನ್ನು ಸಾಕಷ್ಟು ನೋಡಾಗಿದೆ.
ಆದರೂ ಈ ದೆವ್ವ ಭೂತ ಇವೆಲ್ಲ ಸುಳ್ಳು ಅಂತಾರಲ್ಲ ಸರ್.
10 ನಿಮಿಷಕ್ಕೆ ಮುಂಚೆ ನೀವು ಹಾಗೆ ಹೇಳ್ತಾ ಇದ್ರಿ.
ನಾನು ಈಗಲೂ ನಂಬಕ್ ರೆಡಿ ಇಲ್ಲ ಸರ್.
ಹಾಗಾದ್ರೆ ಬನ್ನಿ, ಆಚೆ ಜಗ್ಲಿ ಮುಂದೆ ಕೂತ್ಕೊಂಡು ಇನ್ನೊಂದೆರಡು ಪೆಗ್ ಹಾಕೋಣ.
ಬೇಡ ಸರ್, ಮೈಗೆಲ್ಲ ಇರ್ಸ್ಲೊಡಿಯುತ್ತೆ. ನಿಮ್ಮ ಹತ್ರ ಏನು ಸರ್ ಮುಚ್ಚು ಮರೆ, ಸ್ವಲ್ಪ ಭಯ ಆಗ್ತದೆ ಸರ್.
ಊಟ.
ನೆಟ್ಟಿ ಕೇಳೋಕೇನೋ ರೋಗ
ಅವನ್ ನೆಟ್ಟಿಗಿದ್ರಲ್ವೇನೋ ನೆಟ್ಟಿಗೆ ಕೇಳೋದಕ್ಕೆ.
ಏನ್ ಸರ್, ನಿಮ್ಮ ಜಾಗದಲ್ಲಿ ಎಷ್ಟು ಕುಡಿದ್ರೂ ಇಳಿದು ಹೋಗುತ್ತೆ.
ಅದಕ್ಕೇನಂತೆ, ಹತ್ಸೋದಕ್ಕೆ ಸ್ಟಾಕ್ ಬೇಕಾದಷ್ಟಿದೆ.
ಹತ್ಸಕ್ ಸ್ಟಾಕು ಇದೆ, ಇಳ್ಸಕ್ ಜನನೂ ಇದ್ದಾರೆ.
ತಗೋ. ಇನ್ನೊಂದ್ ಸತಿ ಕಾಣಿಸ್ಕೊಂಡ್ರೆ ಮಾಡಿ ಮೇಲೆ ನೇಣು ಹಾಕ್ಬಿಡ್ತೀನಿ.
ಒಂದ್ ಕಡೆ ಹಳ್ಳ,
ಸರ್, ಈ ದೆವ್ಗಳು ದೆವ್ಗಳನ್ನ ಅಟ್ಯಾಕ್ ಮಾಡ್ತಾವ.
ಯಾರ ಬಗ್ಗೆ ಹೇಳ್ತಿದ್ದೀರಿ?
ಅದೇ ನಿಮ್ ಬೀರ. ಅರೆ, ಇವರು ನಗ್ತಾ ಇದಾರೆ.
ನಾನು ಮನುಷ್ಯನೇ ರೀ.
ಈಗ ಅನ್ನಿಸ್ತಾ ಇದೆ. ಚಿಯರ್ಸ್.
ಸ್ವಲ್ಪ ನಿಧಾನಕ್ಕೆ ತಗೊಳ್ಳಿ, ಆಗಲೇ 7ನೇ ರೌಂಡು.
2 ಸಲ ಅಂದ್ರೆ ಲಾಯರ್ ಬುದ್ಧಿ ಎಲ್ಲಿ ಬಿಡ್ತೀರಾ? ಬಿಟ್ರೆ ನನ್ನ ಅಂಡರ್ವೇರ್ ಬ್ರ್ಯಾಂಡ್ ಯಾವುದು ಅಂತಾನೂ ಹೇಳ್ಬಿಡ್ತೀರಾ.
ಅದನ್ನು ಹಾಕ್ತೀರಿ ಅನ್ನೋದು ಗೊತ್ತಾಯ್ತು ಬಿಡಿ, ಅಷ್ಟು ಸಾಕು.
ನೀವೆಲ್ಲ ಜೀವನನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತೀರಾ. ನಾನೇ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡವ್ಬಿಟ್ಟೆ.
ಎಡವುದೋರನ್ನ ಪಳಗ್ಸೋದಕ್ಕೆ ನಾವಿರೋದು.
ಮತ್ತೆ ಶುರು ವಿಚಿತ್ರವಾಗಿ ಮಾತಾಡ್ತಿರಲ್ರಿ, ಅರ್ಥನೇ ಆಗಲ್ಲ.
ಮಿಸ್ಟರ್ ಮೋಹನ್,
ಗೊತ್ತು ಬಿಡಿ, ಮಳೆಯಲ್ಲಿವರೆಗೂ ಜೊತೆಗೆ ಇರ್ತೀರಲ್ಲ, ಎಲ್ಲ ಅರ್ಥ ಆಗುತ್ತೆ ಅಂತ ತಾನೆ.
ಸುಳ್ಳು ಹೇಳಬಾರ್ದ್ರಿ ಮಿಸ್ಟರ್ ಮೋಹನ್, ನೀವು ಬಹಳ ಒಳ್ಳೆ ಕಂಪ್ನಿ ರೀ.
ಮತ್ತೆ ಗರ್ಲ್ ಫ್ರೆಂಡ್ ಲಿಸ್ಟು ಸುಮ್ಮನೆ ಬೆಳೀತಾ ಬಸ್ಸು.
ಒಟ್ನಲ್ಲಿ ನಿಮ್ಮ ಬುದ್ಧಿವಂತಿಕೆನೆಲ್ಲ ಹೆಣ್ಣು ಮಕ್ಕಳ ಮೇಲೆ ಪ್ರಯೋಗಿಸ್ತಿದ್ದೀರಿ.
ಕೆಲ್ಸ ಸುಲಭ ಆಗುತ್ತೆ ಬಸ್ಸು.
ಮಿಸ್ಟರ್ ಮೋಹನ್, ಮಾತಾಡೋದಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ.
ಆಟಕ್ಕೆ ಬ್ರೇಕ್ ಕೊಟ್ಟಿದ್ದೀರಲ್ಲ.
ಬ್ರೇಕ್ ಕೊಟ್ಟಿದ್ದಾರೆ ನಿಜ, ಆದ್ರೆ ಆಟಗಾರರೆಲ್ಲ ಜೊತೆಗೆ ಇದ್ದಾರಲ್ಲ.
ಓ ಸಾರಿ, ಈ ಗಂಡಸ್ರಿಗೆ ಗರ್ಲ್ ಫ್ರೆಂಡ್ಸ್ ಬಗ್ಗೆ ಹೇಳ್ಕೊಳ್ಳೋ ಚಟ.
ಮಿಸ್ಟರ್ ಮೋಹನ್, ಮುಂದುವರ್ಸ್ಬೋದಾ ಆಟ?
ಓ, I am ready.
The mobile number you have dialed is currently not reachable.
Highway ಪೂರ ನೆಟ್ವರ್ಕ್ ಸಿಗುತ್ತೆ, ಇವಂದ್ ಯಾಕೆ ಸಿಗ್ತಿಲ್ಲ?
ಹೇಳಿ ಮಿಸ್ಟರ್ ಮೋಹನ್, ಈಗ ನೀವು ನಡೆಸ್ತಾ ಇರೋ ಈ ಬಿಸ್ನೆಸ್ನ ಹೇಗೆ ಶುರು ಮಾಡಿದ್ರಿ?
ಬಿಸ್ನೆಸ್ಸು ಅಂತ ದೊಡ್ಡ ಪದ ಏನು ಬಳಸ್ಬೇಡಿ ಬಸ್ಸು. ಈ ಕಸ್ಟಮ್ಸ್ನಲ್ಲಿ ಸಣ್ಣ ಪುಟ್ಟ ಕ್ಲಿಯರೆನ್ಸ್ ಮಾಡಿಸ್ಬಿಟ್ಟು ಕಮಿಷನಲ್ಲಿ ಬದುಕ್ತಾ ಇದ್ದೆ. ಒಂದಿನ ಹೀಗೆ ಒಬ್ಬ ದೊಡ್ಡ ಕಂಪನಿ ಮಾಲೀಕ, ರಾಕಿ ಅಂತ ಅವನ ಹೆಸರು, ಅವನದೊಂದು ದೊಡ್ಡ ಕನ್ಸೈನ್ಮೆಂಟ್ ತಗಲಾಕೊಂಡ್ಬಿಟ್ಟಿತ್ತು. ಪಾಪ ಅವ್ನು ಏನು ತಿಪ್ಪರ್ಲಾಗ ಹೊಡೆದ್ರು ಆಫೀಸರ್ ಒಪ್ತಾ ಇರಲಿಲ್ಲ. ನಾನು ಬಿಡಿಸ್ಕೊಟ್ಟೆ.
ಅಷ್ಟು ದೊಡ್ಡ ವ್ಯಕ್ತಿ ಕೈಯಲ್ಲಿ ಆಗದೇ ಇದ್ದದ್ದು ನಿಮ್ಮ ಕೈಲಿ ಹೇಗೆ ಸಾಧ್ಯ ಆಯಿತು?
ನಾಯಿಗೆ ಮೂಳೆ ಹಾಕ್ಬೇಕು, ಹುಲಿಗೆ ಮಾಂಸ ಹಾಕ್ಬೇಕು, ಹಸುಗೆ ಹುಲ್ಲು ಹಾಕ್ಬೇಕು. ಯಾರಿಗೆ ಯಾವ್ದು ಹಾಕ್ಬೇಕು ಅನ್ನೋದು ಗೊತ್ತಿರ್ಬೇಕು. ಸ್ವಲ್ಪ ಏರುಪೇರಾದರೂ ಮೂರು ಗುರ್ರಂತವೆ.
ಅಂದ್ರೆ
<laughs> ತುಂಬ ಲಂಚ ತಿನ್ನೋನು ಮೂಳೆಗೆ ಒಪ್ಕೋತಾನೆ. ಜಾಸ್ತಿ ಸ್ಟ್ರಿಕ್ಟು ಅಂತನಲ್ಲ ಅವನು ಮಾಂಸ ಕೇಳ್ತಾನೆ. ಪ್ರಪಂಚಕ್ಕೆ ಎದುರೋನು ಹುಲ್ ತಿಂತಾನೆ.
ಮೂಳೆ ಅಂದ್ರೆ ದುಡ್ಡು, ಮಾಂಸ ಅಂದ್ರೆ
<laughs> ದುಡ್ಡು, ಹೆಣ್ಣು.
ಮತ್ತೆ ಹುಲ್ಲು?
ಹಿಡ್ದಿರೋ ಕನ್ಸೈನ್ಮೆಂಟ್ನಲ್ಲಿ ಯಾವುದಾದ್ರೂ ಒಂದು ಐಟಮ್ನ ಮನೆಗೆ ತೊಗೊಂಡು ಹೋಗ್ಬಿಟ್ಟು ಹೆಂಡತಿ ಮಕ್ಳಿಗೆ ತೋರಿಸಿ ಆನಂದ ಪಡೋರು.
ನೀವ್ ಯಾವುದೇ ಕೆಲಸ ಮಾಡಿದ್ರು ಬರೀ ಚೀಟಿಂಗ್ ಅಲ್ರಿ.
Objection your honour. ಲಂಚ ಕೊಟ್ಟಿದ್ದು ತಗೊಂಡಿದ್ದು ಎರಡೂ ಪ್ರೂವ್ ಆಗಿಲ್ಲ ಅಂದಮೇಲೆ ಚೀಟ್ ಅಂತ ಕರೆಯೋದು ಇನ್ಸಲ್ಟ್ ಆಗುತ್ತೆ.
Objection sustained.
Thank you your honour.
ಆಮೇಲೇನಾಯ್ತು?
ಅವನು ನನ್ನ ಬುದ್ಧಿವಂತಿಕೆ ನೋಡಿ ಅವನ ಕಂಪ್ನಿನಲ್ಲಿ ಕೆಲ್ಸಕ್ಕೆ ಆಫರ್ ಮಾಡ್ದ. ಸಂಬಳ ಅಟ್ರಾಕ್ಟಿವ್ ಆಗಿತ್ತು, ಒಪ್ಕೊಬಿಟ್ಟೆ.
ಸಂಬಳ ಇಷ್ಟ ಆಯ್ತಾ ಇಲ್ಲ ವ್ಯವಹಾರದಲ್ಲಿ ದಡ್ಡ ಮುಂದೆ ಯೂಸ್ ಮಾಡ್ಕೋಬಹುದು ಅನ್ನಿಸ್ತಾ?
I object your honour. ಪಾಪ ಮೋಹನ್ ಅಮಾಯಕರು, ಯಾವ ವಿಷಯನೂ ಮುಚ್ಚಿಡದೆ ಎಲ್ಲನೂ ಫ್ರ್ಯಾಂಕ್ ಆಗಿ ಹೇಳ್ತಿದ್ದಾರೆ. ಇವರು ಇವರ ಕ್ರಿಮಿನಲ್ ಥಾಟ್ಸ್ ಅನ್ನ ಇವರ ತಲೆಗೆ ತುಂಬೋದು ಎಷ್ಟು ಮಟ್ಟಿಗೆ ನ್ಯಾಯ ಅಂತೀನಿ.
ಮಿಸ್ಟರ್ ಪ್ರಾಸಿಕ್ಯೂಟರ್, ನಾನು ಗಮನಿಸ್ತಾ ಇದ್ದೀನಿ, ನಿಮ್ಮ ಮಾತುಗಳು ಪ್ರಶ್ನೆ ಥರ ಇಲ್ಲ, ಅವ್ರನ್ನ ಅಟ್ಯಾಕ್ ಮಾಡೋ ಥರ ಇದೆ.
I am very sorry your honour.
ಹೆಂಗೆ ಲಾಯರು ಜಡ್ಜು ಇಬ್ರು ನಮ್ಮ ಕಡೆನೆ. ನೀನೇನೋ ಬಾಗಿಲು ಕಾಯ್ತಾ ನಿಂತಿದ್ಯಾ? ನಾನು ಆಚೆ ಹೋಗಿ ದೆವ್ವದ ಕೈಲಿ ಸಿಕ್ಕಾಕೊಳ್ಳೋಕ್ಕಿಂತ ನಿಮ್ಗಳ ಕಾಟಾನ ಸಹಿಸ್ಕೊತೀನಿ.
ಈ ಮನುಷ್ಯರಿಗಿಂತ ದೆವ್ವನೇ ವಾಸಿ ಅನ್ಸಿದ್ರೆ.
<laughs> ಏನ್ರಿ ಅವನು ನಿಮ್ಮ ಸ್ಟೈಲೇ ಕಲ್ತ್ಕೊಂಡ್ಬಿಟ್ಟಿದ್ದಾನೆ.
ಸತ್ಯ ಮಾತಾಡೋದಕ್ಕೆ ಸ್ಟೈಲ್ ಯಾಕೆ ಬೇಕ್ರಿ?
Where are you man? Shit, message ಹೋಗ್ತಿಲ್ಲ.
ಶಾ, ಈ ಮಳೇಲಿ ಹುಡ್ಕೊಂಡು ಹೋಗಕ್ಕಾಗುತ್ತಾ? ಬೆಳಗ್ಗೆವರೆಗೂ ಕಾಯಿ ಬರ್ತಾರೆ. ಊಟ ಮಾಡು ಬಾಮ್ಮ.
ಸರಿ, ಬಂದೆ ಮಾ.